ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. Welcome back to my YouTube channel. ಬನ್ನಿ ಇವತ್ತು ಹುಳ್ಳಿಕಾಳು ಮತ್ತು ನೀವು ನಾವಿದ್ದಕ್ಕೆ ಕಡ್ಡರಂಗನೆ ಸೊಪ್ಪು ಅಂತ ಹೇಳ್ತೀವಿ. ಆ ಸೊಪ್ಪಿನ ಸಾಂಬಾರು ಹೇಗೆ ಬಸ್ ಸಾಂಬಾರು ಮಾಡೋದು ಅಂತ ಹೇಳಿ ನೋಡ್ಕೊಂಬರೋಣ. ಮೊದಲಿಗೆ ನಾನಿಲ್ಲಿ ಒಂದು ಕುಕ್ಕರ್ಗೆ ಹುಳ್ಳಿಕಾಳು ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಇವಾಗ ಇವಾಗ ನಾವು ಕುಕ್ಕರ್ಗೆ ಇದನ್ನು ಐದರಿಂದ ಆರು ವಿಜಿಲ್ ಓಡಿಸ್ಕೊಬೇಕು. ಯಾಕಂದರೆ ಇದು ಹೊಸ ಹುಳ್ಳಿಕಾಳಾಗಿರೋದ್ರಿಂದ ಬೇಗ ಬೇಯೋಲ್ಲ. ಈಗ ಬೆಂದಾಗಿದೆ, ಬನ್ನಿ ನೋಡ್ಕೊಂಬರೋಣ ಬೆಂದಿದೆಯಾ ಇಲ್ಲ ಅಂತ. ನೆಕ್ಸ್ಟ್ ಇದನ್ನು ಫುಲ್ ಎಲ್ಲ ಬಸ್ಕೊಂಬಿಟ್ಟು ತುಂಬ ಚೆನ್ನಾಗೆಲ್ಲ ಬೆಂದಿದೆ. ಇವಾಗ ಇದನ್ನು ಬಸ್ಕೊಂಬಿಡೋಣ. ಹಾಗೆ ಒಂದು ಚಿಕ್ಕ ಬಾಣಲಿಗೆ ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ, ಹುಣಸೆಹಣ್ಣು, ಕರ್ಬೇವಿನ ಸೊಪ್ಪು ಎಲ್ಲ ಹಾಕಿ ನೀಟಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು ಇದನ್ನು. ಇವಾಗ ಬನ್ನಿ ನೋಡ್ಕೊಂಬರೋಣ. ಗ್ಯಾಸ್ ಕಸಿ ಇಟ್ಟಾಯಿತು. ಇವಾಗ ಇದಕ್ಕೊಂಚೂರು ಎಣ್ಣೆ ಹಾಕಬೇಕು. ಸೊ ನಾನು ಇವಾಗ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಹಾಕಿ ನೋಡಿ, ಇದಕ್ಕೆಲ್ಲ ಕರ್ಬೇವಿನ ಸೊಪ್ಪು, ಹುಣಸೆಹಣ್ಣು, ಬೆಳ್ಳುಳ್ಳಿ, ಈರುಳ್ಳಿ ಎಲ್ಲ ಹಾಕಿದ್ದೀನಿ. ಇದು ಸ್ವಲ್ಪ ಫುಲ್ ಎಲ್ಲ ಟೊಮೊಟೊ ಎಲ್ಲ ಸ್ವಲ್ಪ ನೀರು ನೀರು ಬಿಟ್ಕೊಬೇಕು. ಈರುಳ್ಳಿ ಬೆಳ್ಳುಳ್ಳಿ ಸ್ವಲ್ಪ ಇದಾಗಿರಬೇಕು. ಅಷ್ಟರೊಳಗೆ ನಾವು ಕಾಯಿ ತುರ್ಕೊಂಡಿರೋಣ, ಅದ್ರ ಪಾಡಿಗೆ ಅದು ಆಗ್ತಾ ಇರುತ್ತೆ. ತೆಂಗಿನಕಾಯಿ ತುರಿನೂ ಹಾಕಬೇಕು ಲಾಸ್ಟಿಗೆ. ತೆಂಗಿನಕಾಯಿ ತುರಿ ಮತ್ತು ಜೀರಿಗೆನ ನಾವು ತುಂಬ ಲಾಸ್ಟಿಗೆ ಹಾಕಿದ್ರೆ ತುಂಬ ಇದಾಗಿರುತ್ತೆ. ಇಲ್ಲ ಫಸ್ಟೇ ಹಾಕ್ಬಿಟ್ರೆ ಅದು ಬೆಂದೋಗ್ಬಿಟ್ಟಿರುತ್ತೆ. ಸೊ ಹಾಗಾಗಿ ನಾವು ಲಾಸ್ಟಿಗೆ ಹಾಕೊಳ್ಳೋಣ. ಬನ್ನಿ ನೋಡ್ಕೊಂಬರೋಣ ಹೇಗಾಗಿದೆ ಅಂತ. ನೋಡಿ ಇವಾಗೆಲ್ಲ ಫುಲ್ಲೆಲ್ಲ ಮಿಕ್ಸ್ ಮಾಡಿ ಚೆನ್ನಾಗಿ ಅದು ನೋಡಿ ಈ ಥರ ಬೆಂದು ಈ ಥರ ಟೊಮೊಟೊ ಇದರಲ್ಲೆಲ್ಲ ಸ್ವಲ್ಪ ನೀರು ಥರ ಬರಬೇಕು. ಈಗ ಸ್ವಲ್ಪ ಜೀರಿಗೆ ಹಾಕೋಣ. ನಾನು ಕೈಯಲ್ಲಿ ಹಾಕ್ತಾಯಿದ್ದೀನಿ. ನಾನು ಕೈಯಲ್ಲಿ ಹಾಕಿದ್ರೇ ಅಳತೆ ಗೊತ್ತಾಗೋದು, ಇಲ್ಲಾಂದ್ರೆ ಅದು ಗೊತ್ತೇ ಆಗೋದಿಲ್ಲ. ಸೊ ಈಗ ಸ್ಪೂನ್ ಅಳತೆಗಳೆಲ್ಲ ಅಷ್ಟು ಗೊತ್ತಲ್ಲ, ಉಪ್ಪು ಹಾಕ್ಬೇಕಾದ್ರೂ ಅಷ್ಟೇ ನಾವು ಕೈಯಲ್ಲಿ ಅಳತೆನೇ ಹಾಕೋದು. ನೋಡಿ ಈ ಥರ ನೀಟಾಗೆಲ್ಲ ಬೆಂದು ಈ ಥರ ಎಲ್ಲ ಫುಲ್ಲೆಲ್ಲ ಮಿಕ್ಸ್ ಮಾಡಬೇಕು ಚೆನ್ನಾಗಿ. ನೋಡಿ ಈಗ ಅವಾಗ ಆಫ್ ಮಾಡಿದ್ದೀನಿ ನಾನು ಗ್ಯಾಸ್ನ. ಅದಕ್ಕೆ ನಾನು ಅಚ್ಚ ಖಾರದ ಪುಡಿ ಹಾಕ್ತಾಯಿದ್ದೀನಿ ಮೂರು ಸ್ಪೂನು. ಹಾಗೆ ಸಾಂಬಾರು ಪುಡಿ ಅಷ್ಟೇ ಎರಡು ಎರಡು ಸ್ಪೂನ್ ಹಾಕೋತಾ ಇದ್ದೀನಿ. ಮನೆಯಲ್ಲೇ ಮಾಡಿರೋಂಥದ್ದು ಸಾಂಬಾರು ಪುಡಿ, ಸಾಂಬಾರು ಪುಡಿ ಖಾರ ಅಚ್ಚ ಖಾರದ ಪುಡಿ ಇದು. ನಿಮಗೆ ಹೇಗೆ ಬೇಕು ಹಾಗೆ ನೋಡಿ ಹಾಕ್ಕೊಳ್ಳಿ. ಈ ಥರ ಅದೇ ಇದರಲ್ಲಿ ಮಿಕ್ಸ್ ಮಾಡಬೇಕು ಚೆನ್ನಾಗಿ. ಅದೇ ಇದು ಫುಲ್ಲು ತಣ್ಣಗಾಗಬೇಕು. ಇದು ಫುಲ್ಲು ಎಲ್ಲ ತಣ್ಣಗಾದಮೇಲೆ ಮಿಕ್ ಒಂದು ಜಾರಿಗೆ ಫುಲ್ಲೆಲ್ಲ ಮಿಕ್ಸ್ ಮಾಡಿ ಹಾಕ್ಕೊಂಡು, ಹಾಗೆಯೇ ಇದ್ರ ಜೊತೆಗೆ ಇದು ಬೇಯಿಸಿರುವಂಥ ಹುರುಳಿಕಾಳು ಮತ್ತು ಕಡ್ಡನಗನೆ ಸೊಪ್ಪು ಏನಿದೆ ಅದನ್ನು ಹಾಕ್ಕೋಬೇಕು. ಲಾಸ್ಟಿಗೆ ಒಂಚೂರು ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ನುಣ್ಣಗೆ ರುಬ್ಬೇಕು ಅದನ್ನು. ಸ್ವಲ್ಪ ಅದೇ ಬಾಂಡೆಗೆ ನೀರು ಹಾಕಿ ನಾನು ಹಾಕ್ಕೊತಾ ಇದ್ದೀನಿ. ಹಾಕ್ಕೊಬಿಟ್ಟು ಇದು ಫುಲ್ಲು ನುಣ್ಣಗಾಗಬೇಕು, ಆ ಥರ ರುಬ್ ರುಬ್ಬಬೇಕು. ಬನ್ನಿ ರುಬ್ಕೊಬರೋಣ.
ನೋಡಿ, ಈ ಥರ ಆಗಿರುತ್ತೆ ಫುಲ್ಲೆಲ್ಲ. ಬನ್ನಿ, ಇವಾಗ ಒಗ್ಗರಣೆ ಮಾಡೋಣ. ನಾನು ಒಂದು ಪಾತ್ರೆ ತೊಗೊಂಡಿದ್ದೀನಿ. ಇದಕ್ಕೆ ಎಣ್ಣೆ, ಸಾಸಿವೆ, ಬೆಳ್ಳುಳ್ಳಿ, ಹಾಗೆ ಒಣಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಹಾಕಿ ಚೆನ್ನಾಗದು ಒಗ್ಗರಣೆ ಹಾಕಬೇಕು. ಚೆನ್ನಾಗಿ ಬೇಯಬೇಕದು. ಇವಾಗ ಅದಕ್ಕೆ ಮಸಾಲೆ ಹಾಕ್ಕೊತಾ ಇದ್ದೀನಿ. ನಾವು ಫಸ್ಟು ಮಸಾಲೆ ಹಾಕೋತಾ ಇದ್ದೀನಿ. ನೆಕ್ಸ್ಟ್ ಇವಾಗ ಅದೆಲ್ಲ ಹುಳಿ ರಸ, ಬೆಂದಿದ್ದ ರಸ ಎಲ್ಲ ಇತ್ತಲ್ಲ, ಅದೆಲ್ಲ ರಸ ಹಾಕೋತಾ ಇದ್ದೀನಿ. ಅದೆಲ್ಲ ಫುಲ್ ಒಂದು ಎರಡು ಇದು ಹಾಕೋತಾ ಇದ್ದೀನಿ. ನೆಕ್ಸ್ಟ್ ಅದು ಇದೆಲ್ಲ ನೀಟಾಗಿ ಕುಲ್ಕಿ ನೀಟಾಗಿ ಹಾಕೋತಾ ಇದ್ದೀನಿ. ಹಾಗೆ ನಮ್ಮ ಮನೇಲಿ ಸ್ವಲ್ಪ ಜಾಸ್ತಿ ಜನ ಇದ್ದೀವಿ, ಹಾಗಾಗಿ ನಮಗಿದು ಸಾಕಾಗಲ್ಲ. ಸ್ವಲ್ಪ ನೀರು ಕೂಡ ಹಾಕ್ಕೊತಾ ಇದ್ದೀನಿ ಇದಕ್ಕೆ. ಸ್ವಲ್ಪ ಮಸಾಲೆ ಸ್ವಲ್ಪ ಗಟ್ಟಿ ಆಯಿತು. ಚೆನ್ನಾಗಿದು ಮಳ್ಳುವಾಗನೇ ಉಪ್ಪು ಹಾಕಿ ಇದು ನೋಡಬೇಕು. ನೋಡಿ, ಇವಾಗ ಮಳ್ತಾ ಇದೆ. ಸೊ ಅದು ಥರ ಕುದೀತಾ ಇರುವಾಗಲೇ ಉಪ್ಪು ಹಾಕ್ತಾಯಿದ್ದೀನಿ. ಸೊ ಇಲ್ಲೂ ಕೂಡ ನಾನು ಕೈ ಅಳ್ತಲೇ ಹಾಕ್ತಾ ಇರೋದು. ನೋಡಿ, ಈ ಥರ ನೀಟಾಗಿ ಕುದೀತಾ ಇದೆ. ತುಂಬ ಎಷ್ಟು ಇದು ಎಷ್ಟು ಚೆನ್ನಾಗಿ ಬಸ್ ಸಾಂಬಾರುಗಳು ಕುದಿಯುತ್ತೋ ಅಷ್ಟು ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಹಾಗಾಗಿ ಲಾಸ್ಟಿಗೆ ಇದು ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೀನಿ.
ಏ ಬುಡಲಿ, ಇವಳೊಬ್ಳು ಕೈ ಅಟ್ಟ ಇಕ್ಕಿದ್ಲು ಬುಡೆ.
ನೆಕ್ಸ್ಟ್ ಇವಾಗ ಕಾಳನ್ನ ಒಗ್ಗರಣೆ ಮಾಡೋಣ ಬನ್ನಿ. ಇದು ಗೋಬರ್ ಗ್ಯಾಸ್ ಗೋಬರ್ ಗ್ಯಾಸ್ ಅಂತ ಹೇಳಿ ನಾವು ಇದನ್ನು ಯೂಸ್ ಮಾಡ್ತಿದ್ದೀವಿ. ನಂಗೆ ಅದು ಗ್ಯಾಸ್ ಸಡನ್ನಾಗಿ ಖಾಲಿ ಆಗೋಯಿತು. ಸೊ ನೋಡಿ, ಇದು ಕೂಡ ಮಾಮೂಲಿ ಗ್ಯಾಸ್ ಥರನೇ ತುಂಬ ಪ್ರೆಷರಾಗಿ ಉರಿತಾ ಇದೆ. ನಮ್ಮನೆ ಹಸುಗಳಿರೋದ್ರಿಂದ ನಮ್ಮನೆ ಗ್ಯಾಸ್ ಕೂಡ, ಗೊಬ್ಬರ ಗ್ಯಾಸ್ ಕೂಡ ಯೂಸ್ ಆಗುತ್ತೆ. ಅದ್ರದ್ದು ಸಗಣಿ ಕೂಡ ವೇಸ್ಟ್ ಮಾಡಲ್ಲ ನಾವು, ಯಾಕಂದರೆ ಹಳ್ಳಿ ಸೈಡವರು ನೋಡಿ. ಹಾಗಾಗಿ ನೋಡಿ, ಇವಾಗ ಒಂದು ಬಾಣಲಿಗೆ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ, ಸಾಸಿವೆ, ಬೆಳ್ಳುಳ್ಳಿ, ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ ಎಲ್ಲ ಹಾಕಿ ನೀಟಾಗಿ ಫ್ರೈ ಮಾಡಬೇಕು. ನೋಡಿ, ಇವಾಗ ಬೆಳ್ಳುಳ್ಳಿ ಹಾಕ್ಕೊತಾ ಇದ್ದೀನಿ. ನೆಕ್ಸ್ಟು ಕರ್ಬೇವಿನ ಸೊಪ್ಪು, ನೆಕ್ಸ್ಟ್ ಇವಾಗ ಈರುಳ್ಳಿ ಎಲ್ಲ ಹಾಕಿ, ಹಸಿರು ಮೆಣಸಿನ್ಕಾಯಿ ಎಲ್ಲ ಹಾಕಿ ನೀಟಾಗಿ ಅದು ಫ್ರೈ ಆಗಬೇಕು.
ನೋಡಿ, ಇವಾಗ ಚೆನ್ನಾಗಿ ಫ್ರೈ ಆಗಿದೆ. ಸೊ ಇದೇ ಥರ ನೀಟಾಗೆಲ್ಲ ಇದಾದಮೇಲೆ ಲಾಸ್ಟಿಗೆ ನಾನು ಇವಾಗ ತೆಂಗಿನಕಾಯಿ ತುರಿ ಹಾಕ್ತಾಯಿದ್ದೀನಿ. ಯಾಕಂದರೆ ಇದು ಫಸ್ಟೇ ಎಲ್ಲ ಪಲ್ಯ ಎಲ್ಲ ಆದಮೇಲೆ ತೆಂಗಿನಕಾಯಿ ತುರಿ ಹಾಕಬಾರ್ದು. ಫಸ್ಟೇ ತೆಂಗಿನಕಾಯಿ ತುರಿ ಹಾಕಿದ್ರೆ ಈಗ ಬೇಸಿಗೆಗಾಲ ಆಗಿರೋದ್ರಿಂದ ಬೇಗ ಇದು ಕೆಡಲ್ಲ. ಸೊ ಹಾಗಾಗಿ ಅಂದರೆ ಕೆಡಲ್ಲ ಅಂದರೆ ಒಂದೆರಡು ಟೈಮ್ ತಿನ್ಬೋದು. ಸೊ ಇವಾಗ ಮಧ್ಯಾಹ್ನ ಮಾಡ್ತಿದ್ರೆ ಸಂಜೆ ಕೂಡ ಕೆಡಲ್ಲ ಇದು, ಯಾಕಂದರೆ ಅಷ್ಟು ಸೆಕೆ ಇರೋದ್ರಿಂದ. ಸೊ ಇವಾಗ ಕಾಳು ಹಾಕ್ಕೊತಾ ಇದ್ದೀನಿ ನಾನು. ಈಗ ಇದನ್ನೆಲ್ಲ ಫುಲ್ ಮಿಕ್ಸ್ ಮಾಡಿ ಚೆನ್ನಾಗಿ ಇದರಲ್ಲೊಂದು ಐದು ನಿಮಿಷ ನೀಟಾಗಿ ಈ ಥರ ಎಲ್ಲ ಮಿಕ್ಸ್ ಮಾಡೋಣ. ಇವಾಗ ಇದರಲ್ಲೇ ಅದು ಬೇಯಬೇಕು ಒಂದು ಸ್ವಲ್ಪ ಹೊತ್ತು. ಬನ್ನಿ ಇವಾಗ ನನ್ನ ಮಕ್ಕಳನ್ನ ಹೇಗಿದೆ ಅಂತ ಕೇಳೋಣ. ನನ್ನ ಮಗಳು ಕೂಡ ಎಷ್ಟು ಚೆನ್ನಾಗಿ ನೀಟಾಗಿ ಊಟ ಮಾಡ್ತಾಯಿದ್ದಾಳೆ ನೋಡಿ, ಸೈಡಲ್ಲಿ ಕುತ್ಕೊಂಡು ಅವ್ರ ಅಣ್ಣನ ಜೊತೆ ಅವ್ರ ಅಕ್ಕನ ಜೊತೆ.
ಊಟ ಮಾತ್ರ ಮಸ್ತಾಗೈತೆ, ಊಟ ಮಾತ್ರ ಮಸ್ತಾಗೈತೆ.
ಹೇಗಿತ್ತು ಮಕ್ಕಳ? ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.